ಬೆಂಗಳೂರಿನಿಂದ ಅಯೋಧ್ಯೆಗೆ ಮೊದಲ ವಿಶೇಷ ರೈಲು ಹೊರಟಿದೆ. Ayodhya ಶ್ರೀರಾಮ ದರ್ಶನ ಅಭಿಯಾನದಡಿ ದರ್ಶನಕ್ಕೆ ಅವಕಾಶ ಇದೆ. ಸೊ ಬೆಂಗಳೂರಿನಿಂದ ಅಯೋಧ್ಯೆಗೆ ಮೊದಲ ರೈಲು ಹೊರಟಿರುವಂಥದ್ದು. Ayodhya ಶ್ರೀರಾಮ ದರ್ಶನ ಮಾಡುವಂಥವರಿಗೆ ಒಂದು ಅಭಿಯಾನದ ಮೂಲಕ ಆ ಒಂದು ಅವಕಾಶವನ್ನು ಈಗ ಬಿಜೆಪಿ ಕಾರ್ಯಕರ್ತರು ವಿಶೇಷ ರೈಲಿನಲ್ಲಿ ಅಯೋಧ್ಯೆಗೆ ಹೊರಟಿದ್ದಾರೆ. ಬೈಯಪ್ಪನಹಳ್ಳಿಯ ಸರ್ ಎಂ. ವಿಶ್ವೇಶ್ವರಯ್ಯ ರೈಲು ನಿಲ್ದಾಣದಿಂದ ಚಾಲನೆ ನೀಡಲಾಗಿದೆ. ಸಂಸದ PC Mohan ಮೊದಲ ರೈಲಿಗೆ ಚಾಲನೆ ನೀಡಿದ್ದಾರೆ. ಸೊ ಬೆಂಗಳೂರಿನ 3 ಲೋಕಸಭಾ ಕ್ಷೇತ್ರಗಳ 1450 ಕಾರ್ಯಕರ್ತರ ಪ್ರವಾಸ ಆರಂಭ ಆಗಿದೆ. ಇವತ್ತು ಬೆಳಗ್ಗೆ ಮುಂಜಾನೆ 3:40ಕ್ಕೆ Ayodhya ಪ್ರವಾಸಕ್ಕೆ ಚಾಲನೆ ನೀಡಲಾಯಿತು. ಫೆಬ್ರವರಿ 16ರ ಮಧ್ಯಾಹ್ನ Ayodhya ತಲುಪಲಿರುವಂತಹ ಬೆಂಗಳೂರಿಗರು ಬಳಿಕ ದರ್ಶನ ಮುಗಿಸಿ 16ರಂದು ಅಯೋಧ್ಯೆಯಲ್ಲಿ ವಾಸ್ತವ್ಯ ಹೂಡ್ತಾರೆ. ಫೆಬ್ರವರಿ 17ರ ಬೆಳಗ್ಗೆ ಅಯೋಧ್ಯೆಯಿಂದ ಹೊರಟು ಫೆಬ್ರವರಿ 20ಕ್ಕೆ ಬೆಂಗಳೂರಿಗೆ ವಾಪಸ್ಸಾಗಲಿದ್ದಾರೆ.
ರಘುಪತಿ ರಾಘವ.
ನನ್ನ ಆತ್ಮೀಯ ಅಕ್ಕ ತಂಗಿಯರೇ ಮತ್ತು ಅಣ್ಣ ತಂಗಿಯರೇ, ಜಗದೀಶ್ ಹೇಳಿದ್ದಾರೆ ಅದು
ಜೈ ಶ್ರೀರಾಮ್, ಜೈ ಶ್ರೀರಾಮ್.